ಅವರು ಡಾಕ್ಟರ್ ಗಫೂರ್ ತಾತನವರು ಅವರ ಒಂದು ಎರಡು ಹಿತವಚನಗಳನ್ನು ಹೇಳಿದ್ದಾರೆ. ತಾವು ಎಲ್ಲರೂ ಆ ಹಿತವಚನಗಳನ್ನು ಗಮನವಿಟ್ಟು ಕೇಳಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಕರುಣಾನಿಧಿಯಾದ ಅಲ್ಲಾನ ನಾಮದಿಂದ ಎನ್ನ ಆರಾಧ್ಯ ದೈವ ಸದ್ಗುರು ಅಬ್ಬಾಸಲಿಯನ್ನು ನನ್ನ ಹೃದಯ ಮಂದಿರದಲ್ಲಿಸಿಕೊಂಡು ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ಉರ್ಕುಂದೀರ್ಣ ಪಾದಕ್ಕಿನ ಹಣೆಮಣೆದು, ಪೂರ್ವ ಭಾಗದಲ್ಲಿರ್ತಕ್ಕಂಥ ಕರೆಪ್ಪ ತಾತನ ಕತ್ತರುಗದ್ದಿಗೆನ ಹಣೆಮಣೆದು, ಪಶ್ಚಿಮ ಭಾಗದಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿಯ ತಾತನ ಪಾದಕ್ಕಿನ ಹಣೆಮಣೆದು, ರಾರಯ್ಯ ಉತ್ತಿನ ಎಲ್ಲಮ್ಮನ ಪಾದಕ್ಕಿನ ಹಣೆಮಣೆದು, ಅದೇ ರೀತಿಯಾಗಿ ದೇವಸ್ಥಾನದ ಆ ದಿವ್ಯ ದರ್ಶನ ನಾವು ಪಡ್ಕೊಂಡು ಬಂದೀವಿ ಮೊನ್ನೆ. ಆ ಲಿಂಗಮಯವಾಗಿರ್ತಕ್ಕಂಥ ಆ ಲಿಂಗಮಯವನ್ನು ನನ್ನ ಹೃದಯದಲ್ಲಿ ಸ್ಥಾಪಿಸಿಕೊಂಡು ಇರುವೆ 84 ಲಕ್ಷ ಜೀವರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಈ ಶ್ರೇಷ್ಠ ಮಾನವ ಜನ್ಮ ಹುಟ್ಟುತ್ತೇವೆ ಇಲ್ಲೋ ಗೊತ್ತಿಲ್ಲ. ಇಂಥ ಮಾನವ ಜನ್ಮಕ್ಕೆ ನಾವು ಬಂದೀವಿ ಅಂದಾಗ ಪ್ರತಿಯೊಬ್ಬ ಮನುಷ್ಯಗ ಏನು ಬೇಕು? ಅನ್ನ ಬೇಕು. ಅನ್ನ ಇಲ್ಲ ಅಂದರೆ ನಾವು ಬದುಕಕ್ಕಾಗೋದಿಲ್ಲ. ಹಂಗಾಗಿ ಇವತ್ತಿನ ದಿವಸ ಅನ್ನ ಪರಿಪೂರ್ಣ ದೇವರು. ನನ್ನ ಧರ್ಮಪತ್ನಿ ಆಗಿರ್ತಕ್ಕಂಥ ಗೌಶಾ ಬೇಗಂ ಆತ್ಮಕ್ಕೂ ಶರಣುಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ನನ್ನ ಕಿರಿಯ ಪುತ್ರರಾಗಿರ್ತಕ್ಕಂಥ ಸೈಯದ್ ಖಾದರ್ ಬಾಷಾ ತಾತನವರಿಗೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ನಿಲಗಲ್ಲ ಮೌಲಾಲಿ ತಾತನವರ ಆತ್ಮಕ್ಕೂ ಶರಣುಗಳನ್ನು ಸಲ್ಲಿಸುತ್ತಾ, ಇಂಥ ಒಂದು ಯಾಕೆ ಈ ಮಾತು ಹೇಳಬೇಕಂದ್ರೆ, ಪ್ರತಿಯೊಬ್ಬ ಮನುಷ್ಯಗ ಪುಣ್ಯ ಇರ್ತದ. ಅಗಳ ಮೇಲೆ ನಾವು ಊಟ ಮಾಡಬೇಕಾದ್ರೆ ಪ್ರತಿಯೊಂದು ಅಗಳದ ಮೇಲೆ ನಮ್ಮ ಹೆಸರು ಇರ್ತದ. ಅವತ್ತಿನ ದಿವಸ ನಾವು ಊಟ ಮಾಡಬೇಕಾದ್ರೆ ನಾವೆಲ್ಲೇ ಹೋಗಿರ್ತೀವಿ, ಇವತ್ತು ನಾವು ಅನ್ಕೊಂಡಿಲ್ಲಪ್ಪ ಇಂಥವ್ರ ಮನೆಗೆ ಬಂದು ನಾವು ಊಟ ಮಾಡಿದೀವಿ ಅಂತ ಅನ್ಕೊಂತೀವಿ. ಇವತ್ತಿನ ದಿವಸ ರಾರಾಯಿ ಭಕ್ತರು, ಸುತ್ತಮುತ್ತಲಿನ ಭಕ್ತರು ತಂದಿರ್ತಕ್ಕಂಥ ಪ್ರಸಾದ ಅದು. ನಾವು ಇನ್ನೊಬ್ಬರ ಮನೆಗೆ ಊಟ ಮಾಡಿದಾಗ ಏನಾಗ್ತದ? ಊಟ ಆಗ್ತದ. ನಾವು ಅನ್ಕೊಂಡಿಲ್ಲಪ್ಪ ನಿನ್ನ ಮನೆಗೆ ಬಂದು ಊಟ ಮಾಡಿದ್ವಿ ಅಂತ ಅನ್ಕೊಂತೀವಿ, ಆದರೆ ಇದು ಪ್ರಸಾದ. ಅದಕ್ಕೆ ಅನ್ನ ದೇವರ ಮುಂದೆ ಇನ್ನ ದೇವರು ಉಂಟೆ, ಅನ್ನವೇ ಪರಿಪೂರ್ಣ ದೇವರು ಸರ್ವಜ್ಞ ಹೇಳಿದ ಮಾತಿದು. ಅದಕ್ಕಾಗಿ ಇಂಥ ಒಂದು ದಾನ ಕೊಟ್ಟಿರ್ತಕ್ಕಂಥ ರಾರಾಯಿ ಭಕ್ತರ ನಾನು ಎಲ್ಲ ಆ ಊರಿನ ಭಕ್ತರಿಗೂ ಸುತ್ತಮುತ್ತಲಿನ ಭಕ್ತರಿಗೂ ನನ್ನ ಶರಣುಗಳನ್ನು ಸಲ್ಲಿಸ್ತಾ ಇದ್ದೀನಿ.
ವರ್ಷ ಅನ್ಕಳ್ಳಾರ್ದಾಗ ಅವ್ರು ಮಾಡಿಕೊಂಡು ಬಂದು ನಮ್ಗೆ ಗೊತ್ತೇ ಇಲ್ಲ, ತರ್ತರ ಮನಸ್ಸದು ಗೊತ್ತಿಲ್ಲ. ನಾವು ಎಡ್ಕೊಂಡು ಲಡ್ಡು ಮಾಡಿ ತಗೊಂಬರಕತ್ತೀವಿ ಅಂದಾಗ ಮಾತ್ರ ನನಗೆ ಗೊತ್ತಾಗುತ್ತೆ. ನಾನು ಭಾಳ ಪರಿಚಯ ಆದೆ, ನಾನು ಯಾರಿಗೆ ಹೇಳಿಲ್ಲ ಅವರು ನಮಗೆ ಸಹ ತಿಳಿಲಾರ್ದಾಗ ಮಾಡ್ಯಾರ. ಎಂಥ ಸೇವಾಪ ಇದು. ಅಲ್ಲಿ ಹೋಗಿದ್ವಿ ನಾವು, ಅವ್ರು ಮಾಡ್ತಕ್ಕಂಥ ಸೇವೆ ನಮಗೆ ತುಂಬಿ ತುಳುಕಿ ಬಿಡ್ತು ಎಲ್ಲರಿಗೆ. ಭಕ್ತಿ ಅಂತಕ್ಕದ್ದು, ಭಕ್ತಿ ಯಾವ ಥರ ಬರ್ತಪ್ಪ ಅಂತಂದಾಗ ಅಲ್ಲಿ ನಾವು ರಾರಾಯದ ನೋಡಿದ್ದೀವಿ. ತಾಯಂದ್ರ ಸಹಿತ ಅವ್ರ ಭಕ್ತಿ, ಅವ್ರ ಲಯ ಅದು ಎಷ್ಟು ನಾವು ಹೇಳೋಕ್ಕಾಗಲಾರ್ದಷ್ಟು ನಮಗೆ ಸಂತೋಷ ಆಯ್ತು ಅವತ್ತು. ಹಂಗಾಗಿ ಆ ಭಕ್ತರಿಗೆ ಪ್ರತಿ ವರ್ಷ ಇನ್ನ ಮಾಡುವಂಥ ಶಕ್ತಿ ಆ ಭಗವಂತ ಯಾವುದೇ ಕುಂದು ಕೊರತೆ ಬರದಂಗ, ನಮ್ಮ ದೇಹದಲ್ಲಿರ್ತಕ್ಕಂಥ 360 ಲಾಡಿಗೆ ಯಾವುದೇ ರೋಗ ಬರದಂತೆ, ಮತ್ತೆ ಮನೆಯಲ್ಲಿರ್ತಕ್ಕಂಥ ಯಾವುದೇ ಕುಂದು ಕೊರತೆ ಬರದಂಗ ನಮ್ಮ ಕಷ್ಟಗಳನ್ನು ಪರಿಹರಿಸಬೇಕಂತ ನಾನು ಸದ್ಗುರುವಿನಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಇಂಥ ಒಂದು ಸೇವೆ ಮಾಡತಕ್ಕಂಥ ಭಕ್ತರಿಗೆ ಪ್ರತಿ ವರ್ಷ ಭೂಮಿಯಿಂದ, ವ್ಯವಹಾರದಲ್ಲಿ, ವ್ಯಾಪಾರದಲ್ಲಿ, ಮತ್ತೆ ಯಾವುದೇ ಒಂದು ಬಿಸ್ನೆಸ್ನಲ್ಲಿ ಆ ಸದ್ಗುರು ಅವರಿಗೆ ಬರ್ಕತ್ತು ಮತ್ತು ಅವರಿಗೆ ಒದಗಿಸಿಕೊಡಬೇಕು. ಹಂಗಾಗಿ ಆ ಸದ್ಗುರುವಿನ ಆಶೀರ್ವಾದ ಸದೌಕಾಲ ಎಲ್ಲ ಭಕ್ತರ ಮೇಲೆ ಇರಬೇಕು. ಈ ಸೇವೆ ಕಂಡು ಇನ್ನೊಬ್ಬರು ಕಲಿಬೇಕಿಂತ ಸೇವೆ, ಅವರು ಮಾಡ್ತಕ್ಕಂಥ ಸೇವೆ ದಾರಿದೀಪ, ಈ ಮಠಕ್ಕೆ ದಾರಿದೀಪ. ಹಂಗಾಗಿ ತಾವು ಮಾಡ್ತಕ್ಕಂಥ ಸೇವೆ ದಾರಿದೀಪ, ಎಲ್ಲರಿಗೂ ತಾವು ದಾರಿದೀಪ ಆಗಿರಿ. ಇವತ್ತಿನ ದಿವಸ ಎಲ್ಲ ಸೇವೆ ಮಾಡ್ಬೇಕಾದ್ರೆ ಸುಲಭ ಅಲ್ಲ. ನಮ್ಮೂರಲ್ಲಿ ನಾವು ಮಾಡಬೇಕಾದ್ರೆ ಎಷ್ಟೋ ತಿಪ್ಪಲ ಬೀಳ್ತೀವಿ. ಆ ಊರಿಂದ ಈ ಊರಿಗೆ ತಂದು ಪ್ರಸಾದ ಮಾಡಿಸ್ಬೇಕು ಸಾಮಾನ್ಯ ಮಾತಲ್ಲ. ಆ ಭಕ್ತಿ ಇದ್ದರೆ ಮಾತ್ರ ಸಾಧ್ಯ. ಅದಕ್ಕಾಗಿ ಭಕ್ತಿ ಮುಖ್ಯ. ಐತೆ ಎಂಬುದಲ್ಲ ದೊಡ್ಡದು, ದೊಡ್ಡೋರು ಸಣ್ಣೋರು ಎಂಬುದಲ್ಲ, ಭಕ್ತಿ ಮೊದಲು ದೊಡ್ಡದು. ಆ ಭಕ್ತಿಯಿಂದ ಮಾತ್ರ ಜಗತ್ತು ಬೆಳಗತ್ತದ. ಇವತ್ತು ಜಗತ್ತು ಈ ಥರ ಉಳಿಬೇಕಾದ್ರೆ ಏನು ಕಾರಣ? ಇಂಥ ಭಕ್ತರಿಂದ, ಈ ಸೇವೆಯಿಂದ, ಇಂಥ ಭಕ್ತಿಯಿಂದ ಆ ಜಗತ್ತು ಕಾಪಾಡ್ತಾನ ಪರಮಾತ್ಮ. ಹಂಗಾಗಿ ನಾವೊಂದು ಸೇವೆ ಮಾಡ್ತಕ್ಕಂಥ ಭಕ್ತಿ ಯಾವ ಥರ ಇರಬೇಕಂದಾಗ ರಾರಾಯ ಕೂಡಿ ನಾವು ನೋಡಿ ಕಲಿಬೇಕಾಗುತ್ತದ. ಅಂತ ಸೇವೆ ನಾವು ನೋಡಿ ಬಂದಿವಿ. ಆ ಸೇವೆ ಪ್ರತಿ ವರ್ಷ ಮುಂದೆ ಹರಿಸಬೇಕಂತ ತಮ್ಮಲ್ಲಿ ನಾನು ಕೇಳಿಕೊಂಡು, ಮುಂದೆ ಪ್ರತಿ ವರ್ಷ ಇದೇ ಥರ ಆ ಅಬ್ಬಾಸಲಿ ತಾತನ ಆಶೀರ್ವಾದ ಎಲ್ಲರಿಗೆ ಸದೌಕಾಲ ಇರಲಿ ಎಂದು ನನಗೆ ಈ ಭಕ್ತರ ಒಂದು ಸೇವೆ, ಈ ಭಕ್ತರ ಒಂದು ಅಪ್ಪಣೆ, ಭಕ್ತರ ಕೊಟ್ಟಿರ್ತಕ್ಕಂಥ ಅವಕಾಶವನ್ನು ನಾವು ಯಾವುದೇ ರೀತಿಯಲ್ಲಿ ಆ ಸದ್ಗುರುವಿನ ಪ್ರಸಾದ, ಅವ್ರು ತಂದಿರ್ತಕ್ಕಂಥ ಪ್ರಸಾದ ಯಾರೂ ಚಲ್ಲಾರ್ದಂಗ ಆ ಸೇವೆ ಏನು ಆ ಸೇವೆಯನ್ನು ಮಾಡ್ಯಾರ, ಆ ಪ್ರಸಾದವನ್ನು ಅಳ್ಳು ಬಿದ್ದರೆ ಮಾತ್ರ ನೋವಾಗ್ತದೆ ಮನುಷ್ಯಗೆ. ಅಂಥ ಸೇವೆ ಇದು, ಭಕ್ತಿ ಸೇವೆ ಅಂತಕ್ಕದ್ದು. ಆ ಹಳ್ಳಿನ ಮೇಲೆ ನಮ್ಮ ಹೆಸರು ಯಾಕೆ ಇರ್ತದಪ್ಪ ಅಂದಾಗ ಅದಕ್ಕಾಗಿ ಅನ್ನ ಚೆಲ್ಲಬಾರ್ದು. ಅನ್ನ ಯಾಕೆ ಚೆಲ್ಲಬಾರ್ದಪ್ಪ, ನಮ್ಮ ಹೆಸರು ಇರ್ತದ. ಅದಕ್ಕೆ ಒಬ್ಬ ಭಕ್ತ ಏನು ಮಾಡಿದ, ಪಂಕ್ತಿ ನಡೆದಿತ್ತು. ಪಂಕ್ತಿ ನಡೆದಾಗ ಪಂಕ್ತಿ ನಡೆದಾಗ ಮನ್ಯಾಗ ಊಟ ಮಾಡ್ತಾರ. ಒಬ್ಬ ಮನುಷ್ಯ ಏನ್ ಮಾಡಿದ, ಊಟ ಮಾಡೋ ಟೈಮ್ನೊಳಗ ಅಗಳಗಳು ಆರ್ಸಂತ ಹಾಕ್ಯಂಡ. ಇನ್ನೊಬ್ಬ ಏನಂದ, ಅಲ್ಲೋ ಮಾರಾಯ, ನಾವು ಅವತ್ತು ಮನುಷ್ಯ ಸಿಟ್ಟು ಬಂತದ್ಗ, ನಾವು ನೋಡಿ ಹೊಟ್ಟೆ ತುಂಬ ಉಮ್ಮಕತ್ತಿ ಅಳ್ಳಳ್ಳ ಆರ್ಸಂದ ಉಣ್ತಾನ ಹೆಂಗ ಅಂತ ಕಸಿ ವಿಚಾರ ಮಾಡಿದ. ಅಂದಾಗ ಅವಾಗ ಎಲ್ಲ ಊಟ ಆಯ್ತು. ಬಗಲಾಗಿದ್ದರು ಭಾಳ ಮಂದಿ ಸಿಟ್ಟು ಮಾಡಿದ್ರ, ಇವ್ರು ಯಾಕೆ ಬರ್ತಾರೆ ನಮ್ಮ ಜೊತೆಗೆ ಊಟಕ್ಕ, ನಮಗೆ ಉಂಬರಿಗನ ನಮಗೆ ಬಿಡಂಗಿಲ್ಲ, ತಾವನ ಉಮ್ಮಂಗಿಲ್ಲ, ಸುಮ್ಮನೆ ಬಂದು ಪಂತ್ಯಾಗ ನಮ್ಮನ್ನ ಊಟ ಮಾಡೋದು ಹಾಳು ಮಾಡ್ತಾರಲ್ಲ ಅಂತ ಅನ್ಕೊಂಡ್ರು. ಅವಾಗ ಎಲ್ಲಾರು ಊಟ ಮಾಡಿ ಹೊರಗೆ ಬಂದ್ಮೇಲೆ ಆತನ ಮೇಲೆ ಎಲ್ಲಾರು ಸಿಟ್ಟಿತ್ತಲ್ಲ, ಎಲ್ಲಾರು ಕುಂತವ್ರು ಬಂದು ಕಸಿ ಆತನ ಬಂದು ಏ ಇದು ಬಾ ಅಂತಂದ್ರು. ಬಂದ ಹೋಗಿ ನಿಂತ್ಕಂಡ, ಅಲ್ಲಪ್ಪ ನೀವು ಯಾಕೆ ಬರ್ತೀರಿ ಊಟಕ್ಕ, ಯಾಕಂತ ನಾ ಭಿನ್ನ ಹೇಳ್ಯಾರ, ನಾ ಭಿನ್ನ ತಿರ್ಸ್ಬೇಕಾದ್ರೆ ನಾವು ಹೊಟ್ಟೆ ತುಂಬ ಊಟ ಮಾಡ್ಬೇಕು, ನೀವು ಅಗಳಗಳ ಆಸನ್ ಕಾಸಿ ನೀವು ಹಿಡ್ಕೊಂಡ್ರೆ ನಾವು ಹೆಂಗ್ ಉಣ್ಬೇಕಲ್ಲ ಉಂಡವ್ರು, ಹೆಂಗ್ ಉಣ್ಬೇಕು ನಾವು ಪಂತ್ಯಾಗ, ಈ ಥರ ಬರಬಾರ್ದು, ಯಾಕೆ ಬರ್ಬೇಕು, ನೀವು ಮನೆಗೆ ಉಣ್ಬೇಕು, ಯಾಕೆ ಬರ್ತಾರೆ ಅಂತಂದಾಗ, ಇಲ್ಲಪ್ಪ ಭಿನ್ನ ಹೇಳಿದ ಮೇಲೆ ನಾವು ಭಿನ್ನ ತೀರಿಸಲೇಬೇಕು, ಅದಕ್ಕಾಗಿ ನಾ ಭಿನ್ನಕ್ಕೆ ಬಂದಿನಪ್ಪ, ತಪ್ಪೇನು ನೀವು ಉಂಡ್ರಿ ಹೊಟ್ಟೆ ತುಂಬ, ನಾನು ಉಂಡಿನ ಅಗಳಗಳು, ತಪ್ಪೇನು ಬಿಡು ಅಂತಂದಾಗ, ಇಲ್ಲಪ್ಪ ನೀವು ಯಾಕೆ ಬಂದು ನಾವ್ ಹೆಂಗೆ ಉಣ್ಬೇಕು, ನೀವು ಅಗಳ ಉಂಡು ಕಾಣಿಸಿ ಜನ ಇನ್ನೂ ನೋಡ್ತಾರೆ ನಮ್ಮನ್ನು ನೋಡ್ತಾರೆ ಅಂದಾಗ, ಇಲ್ಲಪ್ಪ ನೋಡು ಇವತ್ತು ರಾರಾಯ ಭಕ್ತರು ಪ್ರಸಾದ್ ತಂದರ, ಎಂಥ ಸೇವೆ ಅದು ಏನಪ್ಪ, ಅವರು ಸುರಿಸಿರ್ತಕ್ಕಂಥ ಬೆವರು ಆ ಭೂಮಿಯಲ್ಲಿ ಆ ಬೆವರು ಬಿದ್ದಿರ್ತಕ್ಕಂಥ ಒಂದೊಂದು ಅಗಳಿ ಮೇಲೆ ನಮ್ಮ ಹೆಸರು ಬರ್ದಿರ್ತದ. ಅದಕ್ಕಾಗಿ ನಾನು ಆರಿಸಿದ್ದೀನಪ್ಪ, ಅದಕ್ಕಾಗಿ ನಾ ಮುಂದೆ ರಾರಾಯ ಭಕ್ತರಿಗೆ ಹೇಳಕ್ ಬೇಕಲ್ಲ, ಅವ್ರು ಯಾವ ಥರ ತಂದರ ಸೇವೆ ಅಂತ ನಾನು ಅದಕ್ಕಾಗಿ ನಾ ಆರ್ಸಂದು ನಾನು ನಿಡ್ಕೊಂಡು ನೋಡಿನಪ್ಪ, ನೀವು ಹೊಟ್ಟೆ ಮುಂಡ್ರಿ, ನಿಮ್ಮ ಮುಂದೆ ಲೆಕ್ಕ ಕೊಡ್ರಿ, ತಪ್ಪೇನು ಬಿಡು, ನಾನು ಲೆಕ್ಕ ಕೊಡ್ಬೇಕಂತ ನಾ ಅವ್ರದ್ದು ಆರ್ಸಂದು ನೋಡಿನಪ್ಪ ಅಂತಂದಾಗ, ಆ ಬಾಬಾ ಇಂಥ ಹಿಂಗೈತೆ ನಾವು ಮತ್ತೆ ಹಂಗೈತಪ್ಪ, ಸೇವೆ ಅಂದ್ರೆ ಸುಮ್ಮನೆಲ್ಲ ಸಾಧ್ಯವಲ್ಲ. ಯಾಕಂತೀಗ ದೇವನೊಬ್ಬ ನಾಮ ಹಲವು, ಕರೆಕ್ಟು. ಯಾಕಂತಿಳ್ಕಪ್ಪ ಒಂದು ದೇವಸ್ಥಾನಕ್ಕೆ ನಾವು ಕೊಟ್ಟ ಮೇಲೆ ಅದು ಪ್ರಸಾದ ರೂಪದಲ್ಲಿ ಕಾಣುತ್ತೆ ಎಲ್ಲರಿಗೆ, ಅದು ಪ್ರಸಾದ, ಅದು ಉಂಡ ಮೇಲೆ ಏನಾಗ್ತದೆ ಗೊತ್ತಿಲ್ಲ, ಹೊಟ್ಟೆಗ ಎಂಥ ರೋಗಗಳು ರುಜಿನಗಳು ಪರಿಹಾರ ಆಗ್ತದೆ ಗೊತ್ತಿಲ್ಲ. ಅದಕ್ಕಾಗಿ ಪ್ರಸಾದ ಪದು, ಆ ಪ್ರಸಾದವನ್ನು ನಾವು ಅದಕ್ಕಾಗಿ ಅಗಳಾಗಿ ಆರಿಸೋದಕ್ಕೆ ನಾವು ಊಟ ಮಾಡಿ ಮುಂದೆ ರಾರ ಭಕ್ತರು ಲೆಕ್ಕ ಕೊಡ್ತೀನಪ್ಪ ಅಂತ ನಾವು ಉಂಡಿನಪ್ಪ, ಇದ್ರೇನು ತಪ್ಪಿಲ್ಲ ತಪ್ಪು ಕ್ಷಮಿಸ್ರಿ ನೀವು ಅಂತಂದ. ಇಲ್ಲಪ್ಪ ನಮಗೆ ತಪ್ಪಾಯ್ತು ಅಂತಂದ್ರು. ನಮ್ಗೆ ತಪ್ಪಪ್ಪ, ಸತ್ಯವಂತ ಕರೆಕ್ಟ್, ಅವ್ರು ಮಾಡಿರ್ತಕ್ಕಂಥ ಸೇವೆಗೆ ಆ ಪರಮಾತ್ಮ ಮೆಚ್ಚನ, ನೀವು ಉಂಡಿದ್ದಪ್ಪ ಸಂತೋಷ. ಅದಕ್ಕಾಗಿ ಸೇವೆ ಒಳಗ ಸೇವೆ, ದಾನದೊಳಗೆ ದಾನ, ಭಾಳ ದೊಡ್ಡ ದಾನ ಅನ್ನದಾನ. ಅದಕ್ಕಾಗಿ ಅನ್ನದಾನ ಮಾಡ್ತಾ ಇರಬೇಕು ಪ್ರತಿಯೊಬ್ಬರು. ಅದಕ್ಕಾಗಿ ನಾವು ಉಂಡಿ ಅಂದಾಗ ನಮ್ಮದೊಂದೇ ವಿಚಾರ ಮಾಡಬಾರ್ದು, ಮನೆ ಬಗದವ್ರು ವಿಚಾರ ಮಾಡೋಕೆ ಉಂಡಾರ ಅಂತ ಕೇಳಬೇಕು ಅವ್ರನ್ನ ಅಂತ. ಅದಕ್ಕಾಗಿ ಭಕ್ತರು ಏನ್ ಮಾಡ್ರೆ ಗೊತ್ತದಪ್ಪ, ನಮ್ಮನ್ನೆ ಪುರಾಣಕ್ಕೆ ಹೋಗಿ ಭಾಳ ದೊಡ್ಡ ಪುರಾಣ ರಾರಾಯದೊಳಗ ಅಂತ ಪುರಾಣವನ್ನು ನೋಡಿ ಅದು ನನಗೆ ಭಾಳ ಸಂತೋಷ ಆಯ್ತು ಅವತ್ತು. ಹಂಗ ಅದಕ್ಕಾಗಿ ಅವ್ರು ಏನ್ ಮಾಡ್ರೆ ಗೊತ್ತದ, ನೋಡಮ್ ಬಗಲಾಗ ಅಪ್ಪ ಇದಾನ, ನಾವೊಂದ್ ಇಷ್ಟೆಲ್ಲ ಸೇವೆ ಮಾಡ್ತೀವಿ, ಅಪ್ಪು ಸೇವೆ ಮಾಡಮಂತ ಮನಸ್ಸು ಮಾಡಿ ಅವ್ರು ಸೇವೆ ಮಾಡ್ಯಾರ. ಆ ಸೇವೆಗೆ ಫಲ ಸಿಗಲಿ ಅಂತ ನಾನು ಸದ್ಗುರುವಿನ ಪಾದಕ್ಕೆ ನನ್ನ ಎರಡು ಮಾತು ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ.
ಹಿತನುಡಿಗಳು ಮಾತನಾಡಿರ್ತಕ್ಕಂಥ ತಾತನವರಿಗೂ ಮಹಾ ಮಹಾ ಕೋಟಿಗಳನ್ನು ಹೇಳುತ್ತಾ ಈ ಕಾರ್ಯಕ್ರಮವನ್ನು.